ಹಾಯ್ ಹಲೋ ಎಲ್ಲ ವೀಕ್ಷಕರಿಗೂ ಬನ್ನಿ Ammana appuge ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಅನಿತಾ, ಲ್ಯಾಕ್ಟೇಷನ್ ಕನ್ಸಲ್ಟೆಂಟ್. ಇಂದಿನ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಬನ್ನಿ, ಮಗುವಿಗೆ ಎದೆಹಾಲು ಉಣಿಸುವಾಗ ಪೊಸಿಷನ್ ಅಟ್ಯಾಚ್ಮೆಂಟ್ ಯಾವ ರೀತಿ ಇರಬೇಕು ಅಂತ ನೋಡ್ತಾ ಹೋಗೋಣ. ಆ ರೀತಿ ಎದೆಹಾಲು ಉಣಿಸೋದ್ರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಮಗುಗೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣಂತೆ. ನೋಡಿ, ಎಲ್ಲ ಮಕ್ಕಳ ಕೆನ್ನೆನೂ ಈ ರೀತಿ ಕೃಷ್ಣನ ಕೆನ್ನೆ ಥರ ಗುಂಡ್ಗುಂಡಾಗಿರಬೇಕು ಅಂತ ಹೇಳಿದರೆ ಸರಿಯಾದ ಒಂದು ವಿಧಾನದಲ್ಲಿ ಎದೆ ಹಾಲನ್ನು ಕುಡಿಸಿದ್ರೆ ಮಗುವಿನ ಕೆನ್ನೆ ಇದೇ ರೀತಿಯೇ ಆಗುತ್ತೆ. ನೋಡಿ, ಇಲ್ಲಿ ಮಗು ಹಾಲು ಕುಡಿಯೋದನ್ನು ಗಮನಿಸಿದರೆ ಎಷ್ಟು ಚೆನ್ನಾಗಿ ಅಟ್ಯಾಚ್ ಆಗಿರೋದು ತಿಳಿತಾ ಹೋಗುತ್ತೆ. ಮಗು ಸಂಪೂರ್ಣವಾಗಿ ತಾಯಿ ಕಡೆ ತಿರುಗಿದೆ, ತಾಯಿನ ನೋಡೋ ಥರ ಇದೆ, ದೊಡ್ಡದಾಗಿ ಬಾಯಿ ತೆಗೆದಿದೆ, ಅಂದರೆ ಕೆಳಗಡೆ ತುಟಿ ಹೊರಗಡೆ ಬಂದಿರೋ ಥರ ಇದೆ. ಆ ಏರಿಯೋಲ ಭಾಗ ಏನು ಕಪ್ಪು ಭಾಗ ಹೇಳ್ತೀವಲ್ಲ, ಆಲ್ಮೋಸ್ಟ್ ಮಗು ಬಾಯಿನಲ್ಲಿದೆ, ಸ್ವಲ್ಪ ಮಾತ್ರ ಮೇಲ್ಗಡೆ ಭಾಗದಲ್ಲಿ ಕಾಣ್ತಾ ಇದೆ. ಕ್ಲೋಸ್ಡಾಗಿ ಮಗು ತಾಯಿಗೆ ತುಂಬ ಹತ್ತಿರವಾಗಿ ಅಟ್ಯಾಚ್ ಆಗಿದೆ ಮಗು. ಆಮೇಲೆ ಹೋಲ್ಡು ಕೂಡ ಸೀಸರ್ ಹೋಲ್ಡ್ ಇರಬಾರ್ದು, ಮಗುಗೆ ಕರೆಕ್ಟಾಗಿ ಗ್ರಿಪ್ ತಗ ಸಿಗೋ ಥರ ಇದನ್ನು ಕೊಡಬೇಕು. ಈ ಥರ ಎದೆ ಹಾಲು ಕುಡಿಸೋದ್ರಿಂದ ತುಂಬ ಚೆನ್ನಾಗಿ ಮಗು ಕೆನ್ನೆ ಬರುತ್ತೆ, ಗುಂಡು ಗುಂಡಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ಬಾಟಲ್ ಫೀಡ್ ಮಾಡಿರೋ ಮಕ್ಕಳಿಗೆ ಈ ಥರ ಕೆನ್ನೆ ಬರಲಿಕ್ಕೆ ಸಾಧ್ಯ ಇಲ್ಲ. ಎದೆ ಹಾಲನ್ನು ಸರಿಯಾದ ವಿಧಾನದಲ್ಲಿ ಈ ಥರ ಕುಡಿಸಿದ್ರೆ ತುಂಬ ಚೆನ್ನಾಗಿ ಮಗು ಕೆನ್ನೆ ಇರುತ್ತೆ. ಅಂದರೆ ನೋಡಿ, ನೀವು ನೋಡಿದ್ರೆ ಗೊತ್ತಾಗುತ್ತೆ ಕೆನ್ನೆಗೆ ಎಷ್ಟು ಚೆನ್ನಾಗಿ ಎಕ್ಸಸೈಸ್ ಆಗ್ತಾ ಇದೆ ಅಂತೇಳಿ. ಮಗು ಸಕ್ ಮಾಡಿದಾಗೆಲ್ಲನೂ ಹೊರಗಡೆಯಿಂದ ಕೆನ್ನೆ ಗೊತ್ತಾಗತ್ತೆ ಅದು ಎಕ್ಸಸೈಸ್ ಆಗ್ತಾ ಇರೋದು. ಸೊ ಈ ಥರ ಕುಡಿಸ್ಬೇಕು. ನೋಡಿ, ಈ ಮಗುನ ಗಮನಿಸ್ರಿ, ಎಷ್ಟು ಅಟ್ಯಾಚ್ಮೆಂಟ್ ಇದ್ದರೂ ಕೂಡ ಮೂಗು ಎಷ್ಟು ಚೆನ್ನಾಗಿ ಮೇಲ್ಗಡೆ ಬಂದಿದೆ ಅಂದರೆ ಉಸಿರಾಡಲಿಕ್ಕೆ ಇಷ್ಟು ಅಟ್ಯಾಚ್ ಆದರೂ ಕೂಡ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ತಿಳಿಯುತ್ತೆ. ಈ ಮಗುನ ನೋಡಿ, ಅಟ್ಯಾಚ್ಮೆಂಟು ಸ್ವಲ್ಪನೂ ಸರಿ ಇಲ್ಲ ಅಂತ ಗೊತ್ತಾಗುತ್ತೆ ನೋಡಿದ ತಕ್ಷಣವೇ. ಆ ಮಗು ಬರೀ ನಿಪ್ಪಲ್ ಫೀಡಿಂಗ್ ಇದೆ, ಜೊತೆ ಕೈ ನೋಡಿ ಯಾವ ಥರ ಅಡ್ಡ ಬಂದಿದೆ, ಆ ಕೈ ಕೆಳಗಡೆ ಹೋಗಿಲ್ಲ. ನಂತರ ತಾಯಿದು ಕೂಡ ಸೀಸರ್ ಹೋಲ್ಡ್ ಇದೆ. ಸೊ ಈ ಥರ ಇದ್ದಾಗ ಮಗುಗೆ ಸಫಿಷಿಯೆಂಟು ಹಾಲು ಸಿಗೋಕ್ಕೆ ಸಾಧ್ಯ ಆಗೋದಿಲ್ಲ, ತಾಯಿಗೆ ಹಾಲು ಕೂಡ ಚೆನ್ನಾಗಿ ಉತ್ಪತ್ತಿ ಆಗೋದಿಲ್ಲ. ನಮ್ಮ ಚಾನಲನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.